Hi guys, ಎಲ್ಲರಿಗೂ ನಮಸ್ಕಾರ. Welcome back to Sacchu seventeen YouTube channel. Guys, ನಾನಿವತ್ತು ಮಾತಾಡ್ತಿರೋ ವಿಷಯ ಏನಪ್ಪ ಅಂದರೆ, ನಿನ್ನೆ ನಡೆದಂಥ ಕೆ ಕೆ ಆರ್ ಮತ್ತು ಆರ್ ಸಿ ಬಿ ಮ್ಯಾಚ್ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ. ಏನು ಚಿಂತೆ ಆಗಿತ್ತು ಗುರು ಮ್ಯಾಚ್ ಅದು. ಯಪ್ಪ, ಫಸ್ಟ್ ಮ್ಯಾಚ್ ಏನೋ ಆರ್ ಸಿ ಬಿ ಅವರು ದೇವ್ರಿಗೆ ಬಿಡ್ತಿದ್ರು. ಬಟ್ ಆದರೆ ಈ ಸಲ ಫುಲ್ಲು ಚಿತ್ತಾಲ್ ಪತ್ತಾಲ್ ಚಿಂದಿ ಉಡಾಯಿಸ್ಬಿಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಒಂದಷ್ಟು ಮಾತಾಡ್ತಾ ಹೋಗೋಣ ಬನ್ನಿ ಗೈಸ್. ಗೈಸ್, ಫಸ್ಟಿಂದ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಫಸ್ಟ್ ಇನ್ನಿಂಗ್ಸಿಂದ ಕೆ ಕೆ ಆರ್ ಅವರು ಟಾಸ್ನ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡೋಕೆ ಬಂದರು. ಆರ್ ಸಿ ಬಿ ಅವರು ಟಾಸ್ನ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರು. ಈ ಪಿಚ್ಚಲ್ಲಿ ಒಳ್ಳೆ ಡಿಸಿಷನ್ನೇ. ಫಸ್ಟ್ ಫಸ್ಟ್ ಬಂದಾಗಲೇ ಮೊದಲನೇ ಓವರ ಒಂದು ಕ್ಯಾಚ್ ಬಿಟ್ಟರು. ಕ್ಯಾಚ್ ಬಿಟ್ಟ ತಕ್ಷಣ ನನಗೆ ಹೆಂಗೆ ಅನ್ನಿಸ್ತು ಅಂದರೆ, ಸುರೇಶ್ ಶರ್ಮದ ಮೇಲೆ ನಿಜವಾಗ್ಲೂ ಮ್ಯಾಚೇ ಕ್ಯಾಚ್ ಕ್ಯಾಚ್ ಬಿಟ್ಟ ತಕ್ಷಣ ಮ್ಯಾಚೇ ಬಿಟ್ರೇನೋ ಅಂತ ಅನ್ನಿಸ್ತು. ಬಟ್ ಆದರೂ ಕೂಡ ಅದೇ ನೆಕ್ಸ್ಟು ಲಾಸ್ಟ್ ಬಾಲಲ್ಲಿ ಹೇಜಲ್ವುಡ್ ಅವರು ಡಿಕ್ ಆಗ್ತಾ ವಿಕೆಟ್ ತೆಗೆದ್ರು. ಅದಾದಮೇಲೆ ಹೆಂಗೋ ಫಸ್ಟ್ ಓವರ್ ವಿಕೆಟ್ ಬೀಳ್ತಲ್ಲ, ಹೆಂಗೋ ಡೌನ್ಫಾಲ್ ಆಗ್ತಾರೆ ಅಂತ ಅನ್ಕೊಂಡ್ರೆ ಆಮೇಲೆ ಕೊಟ್ಟರು ಕೊಟ್ಟರು ಕೊಟ್ಟರು. ಈಗ ಏನು ಕೇಳ್ತೀರಾ, ರಹಾನೇನು ಮತ್ತು ನರಾಯನು ಸೇರ್ಕೊಂಡು ಇವರು ಎಲ್ಲೋ ಟಾರ್ಗೆಟ್ನ ಎಲ್ಲೋ ತಗೊಂಡೋಗಿ ಇರಿಸ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಹನ್ನೊಂದು ಓವರ್ವರೆಗೂ ಮಾತ್ರ ನಾಯಿಗೆ ಹೊಡೆದಂಗೆ ಹೊಡಿತಾನೆ ಇದ್ರು. ಹಾಂ, ಬಟ್ ಯಾವಾಗ ಬಂದು ಕೃಣಾಲ್ ಪಾಂಡ್ಯ ಅವ್ರನ್ನ ರಹಾನೆನ ಔಟ್ ಮಾಡ್ತಾನೆ, ಅವ್ನ ಸೆಲ್ಯೂಟ್ ಹೊಡೆದ್ಬಿಡ್ಬೇಕು. ಆವಾಗಿಂದ ನಮ್ಮ ಕಡೆ ಮ್ಯಾಚು ಟರ್ನ್ ಆಗಿದ್ದು. ಇಲ್ಲಾಂದರೆ ಮಾತ್ರ ಸ್ಕೋರು ಯಾವುದೋ ಲೆವೆಲ್ಗೆ ಹೊಟ್ಟೋಗಿರೋದು. ಸೊ ಮೇನ್ ಮೇನ್ ವಿಕೆಟು ಕೃಣಾಲ್ ಪಾಂಡ್ಯ ತೆಗೆದಿದ್ದು, ರಹಾನೆ ಆಗಿರಲಿ, ವೆಂಕಟೇಶ್ ಅಯ್ಯರ್ ಆಗಿರಲಿ, ಮತ್ತು ರಿಂಕು ಸಿಂಗ್ ಆಗಲಿ, ಮೂರು ಜನರು ಕೂಡ ಡಮಾಲ್ ಡುಮಿಲ್ ಬ್ಯಾಟಿಂಗ್ ಆಡೋರೆ. ಸೊ ಅಂಥ ಮೂರು ಜನದ ವಿಕೆಟ್ನು ಕೂಡ ಮೇನ್ ಮೇನ್ ವಿಕೆಟ್ಗಳನ್ನ ತೆಗೆದರು. ನಮಗೊಂಥರ ಏನೊಂದು ಆರ್ ಸಿ ಬಿ ಅವರು ಹೋಯ್ತಿದಂಥ ಜೀವನ ಜೀವನ ತಗೊಬಂದು ಇರಿಸ್ದಂಗೆ ಆಯಿತು. ಸೊ ಅಷ್ಟೆಲ್ಲ ಆಗ್ಬಿಟ್ಟು ಕೊನೆಗೂ ಕೊನೆಗೂ ಒನ್ ಸೆವೆಂಟಿ ಫೈವ್ನ ಟಾರ್ಗೆಟ್ ಕೊಟ್ಟರು. ಪರವಾಗಿಲ್ಲ, ಒಂದು ಇದನ್ನು ಸ್ಕೋರ್ನ ಎಲ್ಲ ಹೋಯ್ತಿದ್ದನ್ನು ತಗೊಬಂದ್ಬಿಟ್ಟು ಇಲ್ಲಿಗೆ ಕಟ್ಟಾಕಿದ್ರು. ಸೊ ಈಸಿಯಾಗಿ ಚೇಂಜ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ವಿ. ಸೊ ಇವ್ರದ್ದು ಏನಿದೆ ಲೆವೆಂತ್ವರೆಗೂ ಹನ್ನೊಂದನೇ ಓವರ್ವರೆಗೂ ಇವರು ಆಡ್ತಿದ್ದಂಥ ಆಟ. ಸೊ ಅಲ್ಲಿವರೆಗೂ ಮಾತ್ರ ಕೆ ಕೆ ಆರ್ನ ಬಿಟ್ಕೊಟ್ಟಿದ್ದು. ಅದಾದಮೇಲೆ ಅವ್ರನ್ನ ಮ್ಯಾಚಿಗೆ ಬರೋಕ್ಕೆ ತಗೊಳ್ಳಿಲ್ಲ. ಅಷ್ಟು ಮಟ್ಕೊ ವಿಕೆಟ್ಗಳನ್ನ ತೆಗೆದು ಆ ರನ್ನು ಕೂಡ ಅಷ್ಟು ಮಟ್ಕೊ ಕಟ್ಟಾಕಿದ್ರು. ಸೊ ಬೌಲಿಂಗ್ ಮಾತ್ರ ಚೆನ್ನಾಗೇ ಮಾಡಿದ್ರು. ಸೊ ಅಲ್ಲಿವರೆಗೂ ಭುವನೇಶ್ವರ್ ಕುಮಾರ್ನ ಮಿಸ್ ಮಾಡ್ಕೊತಿದ್ವಿ. ಯಾಕೆ ಭುವನೇಶ್ವರ್ ಕುಮಾರ್ನ ಆಡಿಸ್ಲಿಲ್ಲ ಆಡಿಸ್ಲಿಲ್ಲ ಅಂತ ಸ್ವಲ್ಪ ಡೌಟ್ ಬರ್ತಾಯಿತ್ತು ತಲೆಗೂ, ಈಗಲೂ ಕೂಡ ತಲೆಯಲ್ಲಿದೆ. ಬಟ್ ಯಾಕೆ ಆಡಿಸಿಲ್ಲ ಅಂತ ಇನ್ನೂ ಕೂಡ ಕಾರಣ ಗೊತ್ತಿಲ್ಲ ನನಗೆ. ಅದು ತಿಳ್ಕೊಳ್ಬೇಕಾದ್ರೆ ಮುಂದಿನ ಇದ್ರೆ ಹೇಳೋಣ. ಬಟ್ ಆದರೂ ಕೂಡ ಅವರಿದ್ದರೆ ಇನ್ನೂ ಕೂಡ ಪವರ್ ಪ್ಲೇನಲ್ಲಿ ರನ್ನ ಕಟ್ಟಾಕಿರೋರು ಅಂತ ನನ್ನ ಅನಿಸಿಕೆ. ಸೊ ಅದಾದಮೇಲೆ ಹೆಂಗೋ ಒಂದು ಸೆವೆಂಟಿ ಫೈವ್ ರನ್ ಟಾರ್ಗೆಟ್ ಕೊಟ್ಟರು. ನೆಕ್ಸ್ಟ್ ನಮ್ಮ ಆರ್ ಸಿ ಬಿ ಅವರು ಬ್ಯಾಟಿಗೆ ಬಂದರು ನೋಡಪ್ಪ, ಉಪ್ಪಿಗಿಂತ ರುಚಿ ಬೇರೆ ಎಲ್ಲ ಅನ್ಕ ಸಾಲ್ಟು ಕೊಟ್ಟು ಮಡಗರು ಸ್ಟಾ ಸಾಲ್ಟು ಸ್ಟಾರ್ಟ್ ಮಾಡೋರು. ಜೊತೆಗೆ ಕಿಂಗು ನೋಡ್ಕೊಂಡು ಆಡ್ತಿದ್ದವರು ಅವರು ಕೂಡ ಡಮಾಲ್ ಡುಮಿಲ್ ಬ್ಯಾಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋರು. ಸೊ ಇಲ್ಲಿ ಇದು ಒಂದು ಇಂಟೆಂಟ್ ಏನು ಏನು ತಿಳ್ಕೊಂಬಂದಿದ್ದಾರೆ ಅಂದರೆ, ಸೊ ಎಷ್ಟಾರು ಇರಲಿ ಟಾರ್ಗೆಟು ನಮ್ದೇನದೇ ನಾವು ಆಟ ಆಡ್ಕೊಂಡು ಹೋಯ್ತಾ ಇರಬೇಕು. ಸೊ ನಿಂತಾಡೋದು, ತಡೆದಾಡೋದು, ಗುದ್ದಾಡೋದು, ಸೊ ಅದನ್ನೆಲ್ಲ ನೋಡ್ಕೊಂಡು ಇರಬಾರ್ದು ಅಂತ ಅವರು ತಲೇಲಿ ಅನ್ಕೊ ಬಂದ್ಬಿಟ್ಟಿರ್ತಾರೆ.
ಅದೇ ರೀತಿ ಬ್ಯಾಟಿಂಗ್ ಆಡೋರು ಮತ್ತು ಸಖತ್ತಾಗಿ ಬ್ಯಾಟಿಂಗ್ ಆಡೋರು. ಸಾಲ್ಟು ಕೂಡ, ಸಾಲ್ಟು ರಹಾನೆ ಎಷ್ಟು ಹೊಡಿತಾರೆ ಅಷ್ಟೇ ರನ್ನು, ಅಷ್ಟೇ ಸ್ಟ್ರೈಕ್ ರೇಟು, ಅಷ್ಟರಲ್ಲೇ ನಾನು ಔಟ್ ಆಗಬೇಕು ಅನ್ಕೊಂಡು ಅನ್ಕೊಂಡು ಬಂದಿರೇನೋ. ನೀವು ಹೆಂಗೆ ಹೊಡ್ರೆ ನಾನು ಹಂಗೆ ಹೊಡಿತೀನಿ ಅನ್ಕೊಂಡು ಬಂದಿರೇನೋ. ಅಷ್ಟಕ್ಕೆ ಐವತ್ತಾರಕ್ಕೆ ಔಟ್ ಅವರು, ರಹಾನೆನೂ ಕೂಡ ಐವತ್ತಾರಕ್ಕೆ ಔಟ್ ಅವರು. So king fifty nine, king ಕೂಡ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡೋರು. ಸೊ ಅವರು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಿಂದನೂ ಅಷ್ಟೇ ಏನು ನಿತ್ತಾಡೋದು ಗಿತ್ತಾಡೋದು ಅವೆಲ್ಲ ನೋಡ್ಕೊಂಡೇ ಬರಲಿಲ್ಲ. ಸೊ ಮೊದಲು ಕೊಹ್ಲಿಗೆ ನೋಡೋರು ಅಷ್ಟೇ, ಮೊದಲು ಕೊಹ್ಲಿ ಆದರೆ ಈಗ ಅಪೋಸಿಟರು ಹೊಡಿತಿದ್ರೆ, ಸೊ ಇವರು ನಿತ್ತಾಡೋದು ಎಲ್ಲ ಮಾಡ್ತಿದ್ರು. ಬಟ್ ಆದರೆ ಇವತ್ತು ಫುಲ್ಲು ಡಿಫ್ರೆಂಟ್ ಇಬ್ಬರವೇ. ಅಷ್ಟರ ಮಟ್ಕು ಚೆನ್ನಾಗಿ ಆಡೋರು. ಪವರ್ ಪ್ಲೇನಲ್ಲಿ ಎಪ್ಪತ್ತೊಂಬತ್ತು ರನ್ನ ಚಚ್ಚಿ ಉಡಾಯಿಸ್ಬಿಟ್ರು. ಇನ್ನು ಬೇಕಾಗಿದ್ದೆ ನಮಗೆ ನೈಂಟಿ ಪ್ಲಸ್ಸು. ಅದನ್ನೆಲ್ಲ ಬಂದು ಈಸಿಯಾಗಿ ಎಲ್ಲರೂ ಕೂಡ ಹೊಡೋರು. ಇದೆಲ್ಲ ಒಂಥರ ಮ್ಯಾಚ್ ನೋಡ್ತಿದ್ರೆ ನನಗೆ ಸಖತ್ತಾಗಿತ್ತು ಮ್ಯಾಚು. ಆದರೆ ಯಾರೂ ಕೂಡ ನಾನು ವಿಕೆಟ್ ಬೀಳ್ತು, ಅದು ಬೀಳ್ತು, ಇದು ಬೀಳ್ತು, ನಿತ್ತಾಡೋದ ಅಂತ ಯಾರು ಕೂಡ ಯೋಚನೆ ಮಾಡಲೇ ಇಲ್ಲ. ಸೊ ಈ ಥರ ಪಾಸಿಟಿವ್ ಇಂಟೆಂಟ್ ಇದ್ದರೆ ಸೊ ನಮಗೂ ಕೂಡ ಎಲ್ಪ್ ಆಗುತ್ತೆ, ಸೀಸನ್ ಪೂರ್ತಿ ಎಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲರೂ ಕೂಡ ಈ ಸಲ ಆಕ್ಷನಲ್ಲಿ ಎಲ್ಲರೂ ಕೂಡ ಡಮಾಲ್ ಡುಮಿಲ್ ಬ್ಯಾಟಿಂಗ್ ಆಡೋರ್ನೇ ತಗೊಂಡಿರೋದು ಆರ್ ಸಿ ಬಿ. ಸೊ ಸಖತ್ತಾಗಿತ್ತು ಮಾತ್ರ ಮ್ಯಾಚು, ನೀವು ನೋಡಿದರೆ ಗೊತ್ತಿರುತ್ತೆ. ಇದೇ ರೀತಿ ಆಡ್ತಿದ್ರೆ ಕಿಂಗು ಈ ಸಲನೂ ಕೂಡ ಆರೆಂಜ್ ಕ್ಯಾಪ್ ಪಕ್ಕ ಬಂದೇ ಬರುತ್ತೆ. ಸೊ ನಾನು ಸ್ವಲ್ಪ ಹೊರ್ಗಡೆ ಇದ್ದೆ, ಅದಕ್ಕೋಸ್ಕರನೇ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಬೆಳಿಗ್ಗೆ ಎದ್ದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಊರಲ್ಲಿರಲಿಲ್ಲ. ಆದರೂ ಕೂಡ ನಿಮಗೆ ತಿಳಿಸ್ಬೇಕು ಅಂದ್ಕೊಂಡು ನನ್ನ ಅನಿಸಿಕೆನ ನಾನು ಹೇಳ್ಕೋಬೇಕು ಅಂದ್ಕೊಂಡು ನಾನು ಹೊರಗಡೆ ಇದ್ದು ಅಲ್ಲಿಂದ ಹೊರಗಡೆ ಬಂದು ನಾನು ಯಾವುದೋ ಒಂದು ತೋಟದ ಹತ್ರ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಸಖತ್ತಾಗಿತ್ತು ಮ್ಯಾಚ್ ನೋಡ್ರೆ, ಇದು ಆಡ್ತಿರೋ ನೋಡ್ರೆ ಈ ಸಲ ಕಪ್ ನಮ್ಮದೇ ಅಂತ ಅನ್ನಿಸ್ತಾ ಇದೆ. ಸೊ ನಿಮಗೆಲ್ಲ ಈ ಮ್ಯಾಚ್ ನೋಡಿದ ತಕ್ಷಣ ಏನಂತ ಅನ್ನಿಸ್ತು ಅನ್ನೋದನ್ನ ತಪ್ಪದೆ ತಪ್ಪದೆ ಕಮೆಂಟ್ ಮಾಡಿ. ಚೆನ್ನಾಗಿತ್ತು. ಕೃಣಾಲ್ ಪಾಂಡ್ಯಗೆ ಒಂದು ಕೊಡ್ಬೇಕು. ಆಮೇಲೆ ಇನ್ನೊಂದು ಮಾತಾಡಬೇಕು, ದೇವದತ್ ಪಡಿಕಲ್ಲು. ಆ ಪಡಿಕಲ್ ಬಗ್ಗೆ ಏನು ಮಾತಾಡೋದು ಅಂತ ಗೊತ್ತಿಲ್ಲ, ಬಟ್ ಆದರೂ ಕೂಡ ಪಡಿಕಲ್ದು ಅಷ್ಟೊಂದೇನು ಕಾಂಟ್ರಿಬ್ಯೂಷನ್ ಏನು ಇರಲಿಲ್ಲ. ಹತ್ತು ಬಾಲ್ಗೆ ಹತ್ರನು, ಬಟ್ ಆದರೂ ಕೂಡ ಸ್ವಲ್ಪ ಬೇಜಾರಾಯಿತು. ಆದರೂ ಕೂಡ ನನಗೆ ಗೊತ್ತಿತ್ತು ಇಷ್ಟೇ ಅವನು ಪಡಿಕಲ್ ಕೈಲಿ ಆಗೋದು ಅಂತ. ಯಾಕೆ ಅಂದರೆ ಅಷ್ಟು ಗುದ್ದಾಡೋವಂಥ ಪ್ಲೇಯರ್ ಏನಲ್ಲ ಪಡಿಕಲ್ಲು. ಸೊ ಇವ್ರದ್ದೆಲ್ಲ ಒಂದು ಇದನ್ನು ತಾಕತ್ತಾರೆ, ಎಲ್ಲರೂ ಕೂಡ ಗುದ್ದಾಡೋ ಪ್ಲೇಯರ್ಗಳೇ. ಸೊ ಪಡಿಕಲ್ಲು ಆಗಲ್ಲ ಅಂತ ಗೊತ್ತಿತ್ತು, ಬೇಗ ಔಟ್ ಆಗ್ತಾನೆ ಅಂತಲೂ ಕೂಡ ಗೊತ್ತಿತ್ತು ಸ್ಟಾರ್ಟಿಂಗ್ ಬಂದಾಗೆ ನೋಡಿದಾಗಿಂದ ನನಗೆ. ಸೊ ಅದೇ ರೀತಿ ಪಡಿಕಲ್ಲು ಕೂಡ ಔಟ್ ಆದ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಆದರೂ ಕೂಡ ಮ್ಯಾಚ್ ಗೆದ್ವಲ್ಲ, ಒಳ್ಳೆ ರನ್ ರೇಟಲ್ಲಿ ಗೆದ್ವಲ್ಲ. ಸೊ ಇದೇ ರೀತಿ ನಾವು ಎಲ್ಲ ಮ್ಯಾಚು ಕೂಡ ಹೊಡ್ಕೊಂಡು ಹೋಗ್ತಾ ಇರಬೇಕು. ಅವನ ಅಜ್ಜಿ ಈ ಸಲ ಕಪ್ ನಾವು ಗೆಲ್ತಾನೆ ಇರಬೇಕು. ಸೊ ಎಲ್ಲರೂ ಕೂಡ ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ, ಹಾಗೇನೇ ನನ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸಿಗಮ್ಮ ನೆಕ್ಸ್ಟ್ ವೀಡಿಯೋನಲ್ಲಿ ಗೈಸ್. Okay guys, bye.